ನಿತ್ಯಾನಂದನ್ ಕೈಲಾಸ ಅಮೆರಿಕದ ಬಳಿ ಇಲ್ವಂತೆ. ನಿತ್ಯಾನಂದನ್ ಭೂ ಕೈಲಾಸದ ಸೀಕ್ರೆಟ್ ರಿವೀಲ್. ಹಾಗಾದ್ರೆ ಕೈಲಾಸ ಎಲ್ಲಿ? ಅಲ್ಲಿಗೆ ಹೋಗಲು ವೀಸಾ, ಪಾಸ್ಪೋರ್ಟ್ ಏನಾದ್ರೂ ಬೇಕಾ? ಕೈಲಾಸಕ್ಕೆ ಹೋಗ್ತೀರಾ? ಇಲ್ಲಿದೆ ನೋಡಿ the secret of Kailasa. ನೀವು ಕೈಲಾಸಕ್ಕೆ ಹೋಗ್ತೀರಾ? ಹ್ಮ್ ಕೈಲಾಸಕ್ಕೆ ಅಂದ್ರೆ ಆ ಅರ್ಥದಲ್ಲಲ್ಲ, ನಾವು ಹೇಳ್ತಿರೋದು ನಿತ್ಯಾನಂದನ ಕೈಲಾಸ, ಅರ್ಥಾತ್ ಯುನೈಟೆಡ್ ಸ್ಟೇಟ್ ಆಫ್ ಕೈಲಾಸ. ಈಗ ಯಾಕಪ್ಪ ನಿತ್ಯಾನಂದನ ಸುದ್ದಿ ಅಂದ್ರ? ವಿಷಯ ಇದೆ ಸ್ವಾಮಿ. ನಿತ್ಯಾನಂದನ ಭೂ ಕೈಲಾಸದ ಸೀಕ್ರೆಟ್ ಈಗ ರಿವೀಲ್ ಆಗಿದೆ. ನಿತ್ಯಾನಂದ ಎಲ್ಲಿದ್ದಾನೆ? ಅವನ ಕೈಲಾಸ ಎಲ್ಲಿದೆ? ನಿಮಗೂ ಹೋಗೋ ಇಂಟ್ರೆಸ್ಟ್ ಇದ್ರೆ ಹೇಗೆ ಹೋಗ್ಬೇಕು? ಎಲ್ಲಾ ಕುತೂಹಲಕಾರಿ ಸಂಗತಿಗಳನ್ನ ರಿವೀಲ್ ಮಾಡ್ತೀವಿ, ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇದು the secret of Kailasa. Yes, Nithyananda ಮತ್ತೆ ಸುದ್ದಿಯಲ್ಲಿದ್ದಾನೆ. ಹಲವು ವರ್ಷಗಳ ನಿಗೂಢತೆಯ ನಂತರ ಸ್ವಯಂ ಘೋಷಿತ ದೇವಮಾನವ ಸ್ವಾಮಿ ನಿತ್ಯಾನಂದನ ಕೈಲಾಸದ ಸ್ಥಳ ನ್ಯಾಯಾಲಯದಲ್ಲಿ ದೃಢಪಟ್ಟಿದೆ. ಸ್ವತಃ ನಿತ್ಯಾನಂದನ ಶಿಷ್ಯರೊಬ್ಬರು ಕೈಲಾಸದ ಸೀಕ್ರೆಟ್ ರಿವೀಲ್ ಮಾಡಿದ್ದಾರೆ. ಹೌದು, ಇದುವರೆಗೂ ಕೈಲಾಸ ಎಲ್ಲಿದೆ ಎಂಬ ಉತ್ತರ ಸಿಗದ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಈ ಹಿಂದೆ ದಕ್ಷಿಣ ಅಮೆರಿಕಾದ ಇಕ್ವೆಡಾರ್ ಬಳಿಯ ಚಿಕ್ಕ ದ್ವೀಪವನ್ನ ಖರೀದಿಸಿ ಕೈಲಾಸ ಎನ್ನುವ ಹೊಸ ರಾಷ್ಟ್ರ ಕಟ್ಟಲಾಗಿದೆ ಎಂದು ಸುದ್ದಿಯಾಗಿತ್ತು. ಆದರೆ ಅಸಲಿ ಸತ್ಯ ಈಗ ಬಹಿರಂಗಗೊಂಡಿದೆ. ಬಿಡದೆಯಲ್ಲಿ ಆಶ್ರಮ ಮಾಡಿಕೊಂಡಿದ್ದ ನಿತ್ಯಾನಂದನ ಮೇಲೆ ಅತ್ಯಾಚಾರ, ಕಿಡ್ನಾಪ್ ಸೇರಿದಂತೆ ಹಲವು ಕೇಸ್ ದಾಖಲಾಗಿತ್ತು. ಭಾರತದ ಅತ್ಯಂತ ಶ್ರೀಮಂತ ಸ್ವಾಮೀಜಿ ಆಗಿದ್ದ ನಿತ್ಯಾನಂದನ ನಟಿಯರ ಜೊತೆಗಿನ ರಾಸಲೀಲೆ ವಿಡಿಯೋಗಳು ವೈರಲ್ ಆಗಿತ್ತು. ನಿತ್ಯಾನಂದನ ವಿರುದ್ಧ ಹಲವು ಕೇಸ್ಗಳು ದಾಖಲಾಗಿದ್ದರೂ ಆತ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿತ್ಯಾನಂದ ನೇಪಾಳ ಮೂಲಕ ಪಲಾಯನ ಮಾಡಿದ್ದಾನೆ ಎಂದು ಗುಜರಾತ್ ಪೊಲೀಸರು ಹೈಕೋರ್ಟ್ಗೆ ಮಾಹಿತಿ ನೀಡಿದ್ದರು. ಇಲ್ಲಿಂದ ಓಡಿ ಹೋದ ನಿತ್ಯಾನಂದ ಚಿಕ್ಕ ದ್ವೀಪ ಖರೀದಿಸಿ ಹೊಸ ರಾಷ್ಟ್ರ ಕಟ್ಟಿದ್ದ. ಅದಕ್ಕೆ ಕೈಲಾಸ ಅಂತ ಹೆಸರು ಕೂಡ ಇಟ್ಟಿದ್ನಂತೆ. ಕೈಲಾಸ ಇರುವುದು ಅಮೆರಿಕದ ಬಳಿಯಲ್ಲ, ಆಸ್ಟ್ರೇಲಿಯಾದ ಬಳಿ. ಎಸ್, ಈ ವಿಚಾರ ಹೇಗೆ ಬೆಳಕಿಗೆ ಬಂತು ಅನ್ನುವುದನ್ನ ಹೇಳ್ತೀವಿ ಕೇಳಿ. ಮಧುರೈನ ಅಧೀನ ಮಠಕ್ಕೆ ನಿತ್ಯಾನಂದ ಪ್ರವೇಶಿಸುವುದನ್ನು ಈ ಹಿಂದೆ ಕೋರ್ಟ್ ನಿಷೇಧಿಸಿತ್ತು. ಆದ್ರೆ ಅದನ್ನು ಪ್ರಶ್ನಿಸಿ ನಿತ್ಯಾನಂದ ಕೋರ್ಟ್ಗೆ ಮೇಲ್ಮನವಿ ಅರ್ಜಿ ಸಲ್ಲಿಸಿದ್ದ. ಈ ಬಗ್ಗೆ ವಿಚಾರಣೆ ಆರಂಭಿಸಿದ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ಎಸ್ ಎಂ ಸುಬ್ರಹ್ಮಣ್ಯಂ ಮತ್ತು ಮಾರಿಯಾ ಕ್ಲೇಟ್ ಅವರನ್ನೊಳಗೊಂಡ ವಿಭಾಗೀಯ ಪೀಠ ಅರ್ಜಿದಾರರ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದೆ. ಪ್ರಶ್ನೆ: ಅರ್ಜಿದಾರರು ಎಲ್ಲಿದ್ದಾರೆ? ಉತ್ತರ: ಕೈಲಾಸ. ಈ ಕೈಲಾಸ ಎಲ್ಲಿದೆ? ಅಲ್ಲಿಗೆ ಹೋಗುವುದು ಹೇಗೆ? ಅದಕ್ಕೆ ವೀಸಾ ಅಥವಾ ಪಾಸ್ಪೋರ್ಟ್ ಅಗತ್ಯವಿದೆಯೇ? ಇದಕ್ಕೆ ನಿತ್ಯಾನಂದನ್ ಶಿಷ್ಯ ಅರಚನಾ ತಿರುಮಲ ಉತ್ತರಿಸಿದ್ದಾರೆ. ಆಸ್ಟ್ರೇಲಿಯಾ ಬಳಿ ಯುನೈಟೆಡ್ ಸ್ಟೇಟ್ ಆಫ್ ಕೈಲಾಸ ಇದೆ.
ವಿಶ್ವಸಂಸ್ಥೆಯ ಮಾನ್ಯತೆಯೊಂದಿಗೆ ಈ ದೇಶವನ್ನ ಸ್ಥಾಪಿಸಲಾಗಿದೆ ಎಂದಿದ್ದಾರೆ. ನಿತ್ಯಾನಂದನ್ ಪರ ವಕಾಲತ್ತು ವಹಿಸಲು ಹೊಸ ವಕೀಲರ ನೇಮಕಕ್ಕೆ ಅನುಮತಿ ಕೋರಿದ್ರು. ಕೋರಿಕೆ ಪುರಸ್ಕರಿಸಿದ ನ್ಯಾಯಪೀಠ ವಿಚಾರಣೆಯನ್ನು ಮುಂದೂಡಿದೆ. ಈ ಹಿಂದೆ ನಿತ್ಯಾನಂದ ಇನ್ನಿಲ್ಲ ಎಂಬ ಸುದ್ದಿ ಬಂದಾಗ ಡೈರೆಕ್ಟ್ ಕೈಲಾಸದಿಂದ ಮೆಸೇಜ್ ಬಂದಿತ್ತು. ಸ್ವತಃ ಕೈಲಾಸವಾಸಿ ನಿತ್ಯಾನಂದ ಲೈವ್ ಬಂದು ತಾನು ಸತ್ತಿಲ್ಲ ಅನ್ನುವುದನ್ನ ಕನ್ಫರ್ಮ್ ಮಾಡಿದ್ರು. ಆದರೆ ಕೈಲಾಸ ಎಲ್ಲಿದೆ ಅನ್ನುವ ಪ್ರಶ್ನೆಗೆ ಉತ್ತರ ಈವರೆಗೂ ಸಿಕ್ಕಿರಲಿಲ್ಲ. ಅಂತೂ ನಿತ್ಯಾನಂದನ ರಹಸ್ಯ ಸ್ಥಳ ಇದೀಗ ಬಹಿರಂಗಗೊಂಡಿದೆ. ಕೈಲಾಸಕ್ಕೆ ಹೋಗುವವರು ಹೋಗ್ಬಹುದು. ನಮಸ್ಕಾರ.